ಬುದ್ಧಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ, ಆತ್ಮಂ ಶರಣಂ ಗಚ್ಚಾಮಿ. ಏನಪ್ಪ ಈ ಕಲಿಯುಗದ ರಾಜಕಾರಣಿ ಬಾಯಲ್ಲಿ ಇಂಥ ಧರ್ಮದ ಶ್ಲೋಕ? ಇದು ಕರಾಳ ಯುಗ. ತಲೆಯನ್ನು ತೆಗೆಯುವರೆಗೂ ತಲೆಯನ್ನು ಹಿಡಿಯುವರೆಗೂ. 5 5 5 ವರ್ಷಕ್ಕೊಂದು ಚುನಾವಣೆ ಬರುತ್ತೆ. ಬಂದ ಮೇಲೆ ನಂದೇ ಹವಾ. ಸುನಾಮಿ ಸುಂಟರು ಗಾಳಿ ಬೀಸುತ್ತೆ, ಬೀಸಿದ ಮೇಲೆ ಅದರದೇ ಆದ ಹವ ಇರುತ್ತೆ. ಈ ಕಲಿಯುಗದ ರಾಮಾಪುರದ ಚಕ್ರವರ್ತಿ ನಾನಿರುವಾಗ ಇಲ್ಲಿ ನಂದೇ ಹವ. ರಾಮಾಯಣದಲ್ಲಿ ರಾವಣ ಖಳನಾಯಕನಾಗಿ, ಮಹಾಭಾರತದಲ್ಲಿ ಶಕುನಿ ಖಳನಾಯಕನಾಗಿದ್ದ. ಈ ಕಲಿಯುಗದ ಚಕ್ರವರ್ತಿಯೇ ಖಳನಾಯಕನಾಗಿ ಕಂಡ ಕಂಡ ಕನ್ಯರ ಜೊತೆ ಕಣ್ಣ ಮುಚ್ಚಲೆ ಆಟ ಆಡಿ ಆನಂದ ಸಾಗರದಲ್ಲಿ ಕಾಲ ಕಳೆಯಲೇಬೇಕು. ರಂಡಿ ಮುಂಡಿ ರಾಜ್ಯ ಕಾರಣದಲ್ಲಿ ಉಂಡು ಮೆರೆದವನೇ ಜಾಣ. ಮುಂಬರುವ ಚುನಾವಣೆಯಲ್ಲಿ ಬಹುಮತದಿಂದ ಆರಿಸಿ ಬಂದು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮೆರೆಯಲೇಬೇಕು.
ಕಿತಾಪತಿ, ಏ ಕಿತಾಪತಿ,
ಯಾಕ್ರಿ ದನ್ಯರ, ಮತ್ತೇನಾದ್ರ ಕೆಲಸ ಇತ್ತೇನ್ರಿ?
ಕೆಲಸದ ಮೇಲೆ ಬೆಂಗಳೂರಿಗೆ ಹೋದ ಜನಾರ್ದನ ಇನ್ನೂ ಏಕೆ ಬರಲಿಲ್ಲ?
ಅದು ದನ್ಯರ, ನೀವು ನೆನ್ಸೋದ್ರೊಳಗ ಈ ಹಡಗ್ಲಿ ಗೌಡ್ರು ಬಂದಂಗ ಬಂದ್ ನೋಡ್ರಿ. ಬಾರಪ್ಪ ರಾಜ ಹುಲಿಯ.
ನಮಸ್ಕಾರ ಸಾವುಕಾರಿ.
ಕೆಲಸದ ಮೇಲೆ ಬೆಂಗಳೂರಿಗೆ ಹೋದ ಏನಾಯಿತು ಜನಾರ್ದನ?
ನಮ್ಮ ಕೆಲಸ ಹೊಳೆಯಲ್ಲಿ ಹುಣಿಚೆಣ್ಣೆ ತೊಳೆದಂತಾಯ್ತು ಸಾವುಕಾರಿ.
ಏನು ಹೇಳುತ್ತೀರಿಯೋ ಜನಾರ್ದನ? ಈ ರಾಮಾಪುರದ ಚಕ್ರವರ್ತಿ ನಾನಿರುವಾಗ ಈ ಕಲಿಯುಗದ ಚಕ್ರವರ್ತಿಯನ್ನು ಎದುರು ಹಾಕಿಕೊಳ್ಳುವ ಗಂಡದ ಗುಂಡಿಗೆ ಯಾರಿಗಿದೆ ಈ ರಾಮಾಪುರದಲ್ಲಿ? ಆತಾಳ ವಿತಾಳ ಪಾತಾಳ ಲೋಕದಲ್ಲಿ ಅಡಗಿದರೂ ಸರಿ, ಅವರ ಚರ್ಮ ಸುಲಿದು ರಕ್ತವನ್ನು ಕುಡಿದು ಬಿಡುತ್ತಲೇ. ಯಾರವರು ನಮ್ಮ ವಿರುದ್ಧ ಪಿತೂರಿ ಮಾಡಿದವರು?
ಅದೇ ಸಾವುಕಾರಿ, 10 ಹಳ್ಳಿ ಆದರ್ಶ ರೈತನೆಂದು ಮೆರೆಯುವ ರಾಮಾನಂದ. ನಾವು ಊರು ಮುಂದಿನ ಜಾಗದಲ್ಲಿ ಫ್ಯಾಕ್ಟ್ರಿ ಕಟ್ಟಬೇಕೆನ್ನುವ ವಿಚಾರ ಅವನಿಗೆ ಗೊತ್ತಾಗಿದೆ. ಫ್ಯಾಕ್ಟ್ರಿ ಕಟ್ಟುವುದರಿಂದ ಪರಿಸರ ಹಾಳಾಗುತ್ತಿದೆ ಎಂದು ಅದೇ ಜಾಗದಲ್ಲಿ ಕೆರೆ ಕಟ್ಟಿಸಬೇಕೆಂದು ರಾಮಾಪುರದ ರೈತರ ಬೇಡಿಕೆಯಾಗೆಂದು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾನೆ.
ಲೇ ರಾಮ್ಯ, ಆದರ್ಶ ರೈತನೆಂದು ಸುಮ್ಮನಾದರೆ ನನಗೆ ಸವಾಲು ಹಾಕುವಿಯ ರೈತ ಕುನ್ನಿ? ನನಗೂ ಸವಾಲು ಹಾಕುವುದು ಒಂದೇ, ಹುತ್ತಕ್ಕೆ ಕೈ ಹಾಕುವುದು ಒಂದೇ. ನಾನು ಅಂದರೆ ಸರ್ಕಾರ, ಸರ್ಕಾರವೆಂದರೆ ನಾನು. ನಮ್ಮ ಕಾರ್ಯಕ್ಕೆ ಅಡ್ಡಿಯಾದರೆ ಗಿರಿ ಪರ್ವತವೇ ಎದುರಾದರೂ ಸರಿ, ಇದರಿಂದ ಮುಕ್ತಿಗೊಳಿಸಬೇಕಾಗುವುದು ಎಚ್ಚರ.
ದನ್ಯರ ದನ್ಯರ, ಇಲ್ಲೇ ನೋಡ್ರಿ ನೀವು ಕೆಡದ. ಯಾಕಂದ್ರ ಮುಂದ ನೀವು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಾದವ್ರ. ಆ ರಾಮಾನಂದನ ಕರೆಸಿ ಕೊಲೆ ಗಿಲೆ ಅಂತ ಹೇಳಿ ಮುಂದಾದ್ರ ವಿರೋಧ ಪಕ್ಷದವರು ನಮ್ಮ ಮ್ಯಾಗ ಅನುಮಾನ ಪಡ್ತಾರ್ರಿ, ಅನುಮಾನ ಪಡ್ತಾರ. ಆ ರಾಮಾನಂದನ ಕರೆಸಿ ತಿಳಿಸಿ ನೋಡನ್ರಿ, ನಮ್ಮ ದಾರಿಗೆ ಬಂದ ಸರಿ, ಇಲ್ಲ ಅಂದ್ರ ಮುಂದಲ ವಿಚಾರ ನಿಮಗೆ ಹೇಳ್ಬೇಕೇನ್ರಿ ನಾನ?
ಗುಡ್, ವೆರಿ ಗುಡ್, ತುಂಬಾ ಒಳ್ಳೆಯ ವಿಚಾರ ಜನಾರ್ದನ. ಆ ರೈತನೊಂದಿಗೆ ಸಮೋಪಾಯದಿಂದ ಮಾತನಾಡುವ ಜವಾಬ್ದಾರಿ ನಿನ್ನದು.
ಈ ನಾಟಕದ ಸೂತ್ರಧಾರ ನೀನಾಗಿ ನಮ್ಮ ಕಾರ್ಯ ಸಫಲವಾದರೆ ಮುಂಬರುವ ಚುನಾವಣೆಯಲ್ಲಿ MLA ಯನ್ನಾಗಿ ಮಾಡುತ್ತೇನೆ.
ರಾಮಾನಂದನ ತಮ್ಮ ಡಾಕ್ಟರ್ನಾಗಿ ಈಗ ತಾನೇ ಊರಿಗೆ ಬಂದಿದ್ದಾನೆ. ಅವನು ನನ್ನ ಗೆಳೆಯ. ಅಣ್ಣ ತಮ್ಮಂದಿರ ವಿಷದ ಬೀಜವನ್ನು ಬಿತ್ತಿ ನಮ್ಮ ಕಾರ್ಯವನ್ನು ಸುಲಭವಾಗಿ ನಡೆಯುವಂತೆ ಮಾಡ್ತೇನೆ ಸಾಹುಕಾರೇ.
ನಾನು ಬೆಂಗಳೂರು ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿ ಬರುತ್ತೇನೆ. ನಾನು ಬರುವುದರ ಒಳಗಾಗಿ ಯಾವ ಫ್ಯಾಕ್ಟರಿ ಶಂಕುಸ್ಥಾಪನೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಈ ಕರ್ನಾಟಕದ ಕೇಸರಿ ನಾನಾಗಿ ಈ ರಾಮಾಪುರದ ಜನರನ್ನು ನನ್ನ ಕೈಗೊಂಬೆಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಚುನಾವಣೆಯಲ್ಲಿ ಕೋಟಿ ಕೋಟಿ ಹಣವನ್ನು ನೀರಿನಂತೆ ಖರ್ಚು ಮಾಡಿದ್ದನ್ನು ಮುಂಬರುವ ಚುನಾವಣೆಗೆ ಸಿದ್ಧತೆ ಮಾಡಿಕೊಂಡು ಈ ಸಲ ಈ ಚಕ್ರವರ್ತಿಯ ಮುಖ್ಯಮಂತ್ರಿಯಾಗಿ ಮೆರೆಯಬೇಕೆಂಬುದೇ ನನ್ನ ಹೆಬ್ಬಯಕೆ.
ನೀವೇನು ಚಿಂತೆ ಮಾಡಬೇಡಿ ಸಾಹುಕಾರಿ, ಆ ವಿಷಯ ನಾನು ಬಿಟ್ಬಿಡಿ. ನೀವು ಆನಂದದಿಂದ ಪ್ರವಾಸ ಮಾಡಿ.
ಆಯ್ತು ಜನಾರ್ದನ, ನೀನಿರುವಾಗ ಅದರ ಚಿಂತೆ ನನಗೇಕೆ? ಕಿತಾಪತಿ ಗಪ್ಪ
ಅಪ್ಪ ಚುಪ್ಪ.
ಹಾ, ನಾನು ಬೆಂಗಳೂರಿಗೆ ಹೊರಡಬೇಕು, ಕಾರಿನ ವ್ಯವಸ್ಥೆ ಮಾಡು.
ಆಯ್ತ್ರಿ ದನಾರ, ಈಗಲೇ ರೆಡಿ ಮಾಡ್ತೀನಿ. ನಮ್ಮವೆಲ್ಲ 10 ಕಾರ್ ಅದಾವ, ಡ್ರೈವರ್ ಬೇಕಲ್ರಿ ಡ್ರೈವರ್. ಅವ ನಮ್ಮ ಅವನೇಶ್ ಏನ ಬರೋಬ್ಬರಿ ಹೊಡಿತಾನಂತ್ರಿ ಕಾರ, ಅವನ ಮೇಳ್ ಮಾಡಿ ಕಳ್ಸನ್ ತೋರಿ.
ಯಾರವ ಮಂಡ ಮಳಿ ಕುಂಟ್ ಹೊತ್ತಿಕನ?
ಅಲ್ರಿ ನಮ್ಮ ರೊಡ್ಡ್ಯಾರ ಅವನೇಶ್ ರೀ, ಬೈಬೇಡ್ರಿ.
ಸರಿ, ಅವನ್ನೇ ರೆಡಿ ಮಾಡಿ ಕಳಿಸು. ನಾಗ ನಡೀರಿ, ಹೋಗೋಣ.